ಸವಣೂರು ಶಾಲಾ ವಿದ್ಯಾರ್ಥಿನಿಯರಿಗೆ ಲೈಂಗಿಕ ಕಿರುಕುಳ ನೀಡಿದಂತಹ ಆರೋಪದ ಹಿನ್ನೆಲೆಯಲ್ಲಿ ಶಿಕ್ಷಕನಿಗೆ ಪೋಷಕರು ಹಾಗೂ ಸ್ಥಳೀಯರಿಂದ ಧರ್ಮದೇಟು ನೀಡಿದಂತಹ ಘಟನೆಯೊಂದು ಸವಣೂರು ಪಟ್ಟಣದಲ್ಲಿ ಜರುಗಿದೆ. ಪಟ್ಟಣದ ಸರ್ಕಾರಿ ಉರ್ದು ಉನ್ನತೀಕರಿಸಿದಂತಹ ಶಾಲೆಯಲ್ಲಿ ಈ ಘಟನೆ ಬೆಳಕಿಗೆ ಬಂದಿದೆ. ಠಾಣೆಯಲ್ಲಿರುವಂತಹ ಬಳಿಕ ಶಾಲಾ ಆವರಣದಿಂದ ಪೊಲೀಸ್ ಠಾಣೆಯವರೆಗೆ ಸಾರ್ವಜನಿಕರು ಗೋಸಾ ನೀಡುತ್ತಾ ಚಪ್ಪಲಿ ಹಾರ ಹಾಕಿಕೊಂಡು ಪೊಲೀಸ್ ಠಾಣೆಗೆ ಒಪ್ಪಿಸಿದ್ದಾರೆ. ಶಿಕ್ಷಕ ಆಂಗ್ಲ ಭಾಷಾ ಶಿಕ್ಷಕನಾಗಿದ್ದು, ಕಳೆದ 3 ವರ್ಷಗಳಿಂದ ಇಂಗ್ಲಿಷ್ ಶಿಕ್ಷಕನಾಗಿ ಪಿಎಂಶ್ರೀ ಉರ್ದು ಶಾಲೆಯಲ್ಲಿ ವೃತ್ತಿಯನ್ನು ನಿರ್ವಹಿಸ್ತಾ ಇದ್ದಂಥ ಕಳೆದ 2 ತಿಂಗಳಿಂದ ವಿದ್ಯಾರ್ಥಿನಿಯರಿಗೆ ಕಿರುಕುಳ ನೀಡುತ್ತಿದ್ದಾರೆ ಅಂತ ಆರೋಪಿಸಲಾಗಿದೆ. ಈ ಕುರಿತು ವಿದ್ಯಾರ್ಥಿನಿಯರು ಪೋಷಕರಿಗೆ ತಿಳಿಸಿದ್ದು, ಶಾಲೆಗೆ ಆಗಮಿಸಿದ ಪೋಷಕರು ಶಿಕ್ಷಕನಿಗೆ ಧರ್ಮದೇಟನ್ನ ನೀಡಿ ಪೊಲೀಸ್ ಠಾಣೆಗೆ ಚಪ್ಪಲಿ ಹಾರ ಹಾಕಿಕೊಂಡು ಬಂದು ಪೊಲೀಸರಿಗೆ ಒಪ್ಪಿಸಿದ್ದಾರೆ. ಶಿಕ್ಷಕನಿಗೆ ತಕ್ಕ ಶಿಕ್ಷೆ ಆಗಬೇಕು ಅಂತ ಪೋಷಕರು ಆಗ್ರಹಿಸಿದ್ದಾರೆ. ಈ ಕುರಿತು ಸವಣೂರು ಪೊಲೀಸ್ ಠಾಣೆಯಲ್ಲಿ ಒಂದು ಪ್ರಕರಣ ದಾಖಲಾಗಿದೆ.
अंदर लेके नहीं मिलता ना, एक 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 मार लेता है, एक एक मार लेता है।
ಪೊಲೀಸ್
ए मार नको, ए ಸ್ಟೇಷನ್ ಮಠ ಹಿಡಿಬೇಡ್ರಿ. ಸ್ಟೇಷನ್ ಮಠ ಕರ್ಕೊಂಡು ಹೋಗ್ರಿ.
ಬೈ ಮಾಡ್ದಲ್ಲೇ ರೇ, ಬೇಗ ಮಾಡ್ದ ಅಲ್ಲೇ.
ಏ ನಡ್ರಿ, ವಾಪಸ್ ನಡ್ರಿ, ಎಲ್ಲ ಹೊರಗೆ ನಡ್ರಿ.
DDP ಮಾತಾಡ್ತಾರೆ ದಂಡಿನ ಸರ್.
ಏನ್ ಮಾಡಿದ್ರೆ ಹೇಳ್ರಿ ಎಲ್ಲ.